ಎಲ್ರಿಗೂ ನಮಸ್ಕಾರ. ಯಾವುದೇ ಕೆಲಸ ಐದು ನಿಮಿಷಕ್ಕಿಂತ ಕಮ್ಮಿ ಸಮಯದ್ದಿದ್ದರೆ ಅದನ್ನು ಬೇಗ ಮುಗಿಸ್ಬಿಡ್ಬೇಕು. ಯಾಕಂದರೆ ನೀವು ಅದನ್ನು ತಲೆಯಲ್ಲಿ ಇಟ್ಕೊಂಡು ಕೂತ್ರೆ ಒಂದು ದಿವಸಕ್ಕೆ ಐವತ್ತು ನಿಮಿಷ ನಿಮ್ಮ ತಲೆಯಲ್ಲಿ ಸುಮ್ಮನೆ ಅದು ಕೂತ್ಕೊಂಡಿರುತ್ತಂತೆ. ಇದನ್ನು ಇದು ಮಾಡಬೇಕು, ನಾ ಇದು ಮಾಡಬೇಕು ಅನ್ಕೊಂತಾನೆ ಇರ್ತೀರ. ಚಿಕ್ಕ ಪುಟ್ಟ ಕೆಲಸ ಇರ್ತವೆ. ಸಪೋಸ್ ಒಂದು ಮೊಬೈಲಲ್ಲಿ ನೀವು ಯಾವುದೋ ಒಂದು ಮೊಬೈಲ್ ಒಂದು ಮೊಬೈಲ್ ಬಿಲ್ ಪೇ ಮಾಡಬೇಕು, ಎಲೆಕ್ಟ್ರಿಸಿಟಿ ಬಿಲ್ ಪೇ ಮಾಡಬೇಕು, ಯಾರಿಗೋ ಒಂದು ಮೆಸೇಜ್ ಕಳಿಸ್ಬೇಕು, ಇಮೇಲ್ ಕಳಿಸ್ಬೇಕು, ಎಲ್ಲ ಐದು ನಿಮಿಷ ಕೆಲಸ ಇರ್ತವೆ. ಈ ಫೈವ್ ಮಿನಿಟ್ಸ್ ಟಾಸ್ಕ್ಗಳನ್ನ ಬೇಗ ಮುಗಿಸ್ಬಿಟ್ರೆ ನಿಮ್ಮ ಮನಸ್ಸು ಹಗುರವಾಗುತ್ತದೆ. ಅದೇನು ನಿಮ್ಮ ತಲೆಯಲ್ಲಿ ಜಾಗ ತಗೊಳುತ್ತಲ್ಲ, ಐವತ್ತು ನಿಮಿಷ ನೀವು ಡೈಲಿ ಅದ್ರ ಬಗ್ಗೆ ನೀವು ಯೋಚನೆ ಮಾಡ್ತಾ ಇರ್ತೀರ ಅಂತ ಒಂದು ಅಧ್ಯಯನ ಹೇಳ್ತದೆ. ಆದ್ದರಿಂದ ಐದು ನಿಮಿಷಕ್ಕಿಂತ ಕಮ್ಮಿ ಇರೋ ಕೆಲಸಗಳನ್ನ ಮುಗಿಸ್ಬಿಡಿ. ಈ ನಾಲ್ಕು ಡಿಗಳನ್ನು ಫಾಲೋ ಮಾಡಬೇಕು. ಒಂದು, do it now. Do it now ಅಂದರೆ ಈಗಲೇ ಮುಗಿಸ್ಬಿಡಿ, ಐದು ನಿಮಿಷಕ್ಕಿಂತ ಕಮ್ಮಿ ಇದ್ದರೆ. ಸೆಕೆಂಡು, ಡೆಲಿಗೇಟ್. ಡೆಲಿಗೇಟ್ ಅಂದರೆ ಬೇರೆಯವ್ರಿಗೆ ಕೊಡಿ. ಈ ಕೆಲಸ ತುಂಬ ಇಂಪಾರ್ಟೆಂಟ್ ಇಲ್ಲ, ಬೇರೆಯವ್ರು ಮಾಡ್ಬೋದು. ನಿಮ್ಮ ವರ್ಕರ್ ಸಬಾರ್ಡಿನೇಟ್ಸ್ ಆಗಲಿ, ನಿಮ್ಮ ಮನೇಲಿ ಮಕ್ಕಳಾಗಲಿ, ಯಾರೋ ಮಾಡ್ಬೋದು ಅಂದರೆ ಕೊಟ್ಬಿಡಿ, delegate. Third is defer it. ತುಂಬ ಇಂಪಾರ್ಟೆಂಟ್ ಇಲ್ಲ ಅಂದರೆ ಆಮೇಲೆ ಮಾಡೋಣ ಅಂತಂದರೆ ಅದನ್ನ ಬಿಟ್ಬಿಡಿ, ತುಂಬ ಇಂಪಾರ್ಟೆಂಟ್ ವರ್ಕ್ ಇರೋದಿಲ್ಲ, ಡಿಫರ್. ನಾಲ್ಕನೇದು ಡಿಲೀಟ್ it. ಅವಶ್ಯಕತೆ ಇರೋದಿಲ್ಲ, ಇನ್ನೂ ಸುಮ್ಮನೆ ಎಂಟರ್ಟೈನ್ಮೆಂಟ್ ಪರ್ಪಸ್ಸಿಗೆ ಮಾಡ್ತಾ ಇರ್ತೀರ, ಸುಮ್ಮನೆ ತಲೆಯಲ್ಲಿ ಮಾಡ್ಬೇಕು ಮಾಡ್ಬೇಕು ಅಂತ ಇರುತ್ತೆ, ಬೇಡ, ಬಿಟ್ಬಿಡಿ, ಡಿಲೀಟ್ it. So ನಾಲ್ಕು ಡಿಗಳಂದರೆ do it if less than five minutes, delegate it to others if possible, delete it or defer it. ಇದನ್ನು ಮಾಡಿ ಐದು ನಿಮಿಷಕ್ಕಿಂತ ಕಮ್ಮಿ ಇರೋ ಕೆಲಸಗಳನ್ನ ಬೇಗ ಮುಗಿಸ್ಬಿಡಿ. ನಿಮ್ಮ ಎಷ್ಟೊಂದು ಸ ಮನಸ್ಸಿಗೆ ಸಮಾಧಾನ ಆಗ್ತದೆ, ನಿಮ್ಮ ತಲೆಯಲ್ಲಿ ಜಾಗ ಖಾಲಿ ಆಗ್ತದೆ, ಎಷ್ಟೊಂದು ಸಮಾಧಾನ ಅನಿಸ್ತದೆ.